Audio Jungle. Audio Jungle.
ನೋಡಿ, ಜೋರು ಮಳೆ ಬರ್ತೈತೆ. ಗೋಳಿ ಬಜ್ಜಿ ಮಾಡೋಣ ಅಂತ ನಾನು ಹಿಟ್ಟು ಕಲಸಿಟ್ಟಿದ್ದೀನಿ. ಮಳೆನೂ ಕೂಡ ತೋರಿಸ್ತೀನಿ. ನೋಡಿ, ಜೋರಾಗಿ ಮಳೆ ಬರ್ತೈತೆ. ಗಿಡಕ್ಕೆಲ್ಲ ತುಂಬಾ ಚೆನ್ನಾಗಿ ಗಿಡ ಬರ್ತವೆ ಮಳೆ ಬಂದರೆ. ನಾವು ಹಾಕೋಕ್ಕಿಂತ ನೀರಿಗಿಂತ ಮಳೆ ನೀರಿಂದ ತುಂಬಾ ಚೆನ್ನಾಗಿ ಬರ್ತವೆ ಗಿಡ. ನೋಡಿ, ನಮ್ಮ ಮನಿ ಪ್ಲ್ಯಾಂಟು ತೋರಿಸ್ತೀನಿ. ಇಲ್ಲಿವರೆಗೂ ಬಂದಿದೆ ನೋಡಿ. ಇನ್ನೂ ತುಂಬ ಚೆನ್ನಾಗಿತ್ತು. ಅದು ಯಾಕೋ ಇಲ್ಲೆಲೆ ಎಲ್ಲ ಉದುರೋಗುತ್ತೆ ನೋಡಿ. ಈ ಪಾಟಲ್ಲಿ ಚಿಕ್ಕ ಚಿಕ್ಕ ಪಾಟಲ್ಲಿ ಹಾಕಿದ್ದೀನಿ ನಾನು. ನೋಡಿ, ಶೋ ಗಿಡ, ಅಲ್ವೇರ. ನೋಡಿ, ಈ ಕಂಬಿಗೆಲ್ಲ ಹಬ್ಸಿದ್ದೀನಿ. ಒಂಥರ ಒಳ್ಳೆ ಆಕ್ಸಿಜನ್ ಕೊಡುತ್ತೆ ನಮಗೆ. ನೋಡಿ, ಇದು ಒಂದು ಶೋ ಗಿಡ. ಶೋ ಅಂದರೆ ಇದು ಮನೆ ಮುಂದೆ ದೃಷ್ಟಿಗೆ ಹಾಕ್ತಾರೆ. ನೋಡಿ, ಇದಕ್ಕೆ ಮರಿ ಒಂದು ಬೆಳೆದೈತೆ ನೋಡಿ. ಇದು ಒಂಚೂರು ಕೊಂಬು ಹಾಕಿದ್ರೆ ಸಾಕು. ಇದು ಹಾಕಿ ಒಂದು 6-7 ತಿಂಗಳಾಯಿತು, ಇಷ್ಟು ಉದ್ದಾಗಿದೆ ಈಗ. ನೋಡಿ, ಒಂದೆಲ್ಗ ಗದ್ದೆಯಲ್ಲಿರುತ್ತಲ್ಲ ನಾಟಿದು. ನೋಡಿ, ಮಳೆ ಕೂಡ ಬರ್ತಾ ಇದೆ, ಜೋರು ಮಳೆ. ನಿನ್ನೆಯಿಂದ ತುಂಬಾ ಮಳೆ. ನಿನ್ನೆ ರಾತ್ರಿ ಇಡೀ ಮಳೆ ಬಂತು. ನೋಡಿ, ಇವಾಗನೇ ಮಧ್ಯಾಹ್ನನೇ ಸ್ಟಾರ್ಟ್ ಆಯಿತೆ ಮಳೆ. ಸ್ವಲ್ಪ ಬೆಳಗ್ಗೆ ಒಳವಾದಂಗಿತ್ತು, ಇವಾಗ ಮತ್ತೆ ಸ್ಟಾರ್ಟ್ ಆಗಿದೆ ಮಳೆ. ಜೋರು ಮಳೆ ನೋಡಿ, ಇಲ್ಲಿ ಹಿಂಗೆ ಕಾಣಿಸ್ತೈತೆ, ಜೋರಾಗಿ ಬರ್ತೈತೆ. ನಾನು ಸೌಂಡ್ ಆಫ್ ಮಾಡಿದ್ದೀನಿ, ಅದ್ರ ಸೌಂಡಿಗೆ ಮಾತೇ ಕೇಳಿಸ್ತಾ ಇರಲಿಲ್ಲ, ಅಷ್ಟು ಜೋರಾಗಿ ಬರ್ತೈತೆ ಮಳೆ. ಗಿಡಕ್ಕೆಲ್ಲ ಚೆನ್ನಾಗಿ ಆನಂದ ಆಗುತ್ತೆ ನೀರು ಬಂದರೆ ಮಳೆಗೆ. ನೋಡಿ, ನಾನು ಕಲಸಿಟ್ಟು 2-3 ಅವರ್ ಆಯಿತು. ಇದು ಕಲಸಿದ ತಕ್ಷಣ ಮಾಡಬಾರ್ದು. ನೋಡಿ, ನಾನು ಕಾಯಿ ಚಟ್ನಿ ಕೂಡ ರುಬ್ಬಿದ್ದೀನಿ. ಇದ್ರ ಜೊತೆ ಕಾಯಿ ಚಟ್ನಿ ತುಂಬ ಚೆನ್ನಾಗಿರುತ್ತೆ. ಎಣ್ಣೆನೂ ಬಿಸಿಗಿಟ್ಟಿದ್ದೀನಿ. ಇಲ್ಲಿ ಬ್ಲ್ಯಾಕ್ ಟೀ ಕೂಡ ಮಾಡ್ತಾಯಿದ್ದೀನಿ. ಬಜ್ಜಿ ತಿನ್ಕೊಂಡು ಟೀ ಕುಡ್ಕೊಂಡು ತಿಂತಾಯಿದ್ರೆ ನೋಡಿ, ಮಳೆ ಬರ್ತಾ ಇದೆ. ಇನ್ನೂ ಮಳೆ ನಿಂತೇ ಇಲ್ಲ, ಅಷ್ಟು ಜೋರು ಮಳೆ. ಹೊರಗಡೆ ಎಲ್ಲೂ ಹೋಗೋಕ್ಕೆ ಆಗಿಲ್ಲ, ಅಷ್ಟು ಜೋರು ಮಳೆ ಬರ್ತಾಯಿದೆ. ನೋಡಿ, ಮಂಗಳೂರು ಗೋಳಿ ಬಜ್ಜಿ ರೆಡಿ ಮಾಡ್ತಾಯಿದ್ದೀನಿ. ಎಲ್ಲರೂ ಬನ್ನಿ ತಿನ್ನೋಣ ಚಳಿ ಚಳಿಗೆ. ಕಾಯಿ ಚಟ್ನಿ ಮತ್ತು ಟೀ ಜೊತೆ ತುಂಬ ಚೆನ್ನಾಗಿರುತ್ತೆ. ತಿನ್ಕೊಂಡು ಚಳಿಗೆ ಏನಾದರೂ ತಿನ್ಬೇಕನ್ಸುತ್ತಲ್ಲ, ಅದಕ್ಕೋಸ್ಕರ ನಾನು ಗೋಳಿ ಬಜ್ಜಿ ಮಾಡ್ತಾಯಿದ್ದೀನಿ, ಮಂಗಳೂರು ಗೋಳಿ ಬಜ್ಜಿ. ಈ ಮಳೆ ಇದ್ದರೆ ಮನೆ ಒಳಗಡೆ ಇರುವಾಗ ಏನಾದರೂ ತಿಂತಾ ಇರೋದು. ನೋಡಿ, ಇಷ್ಟು ಚಿಕ್ಕ ಕಾಯಿಗೆ 30 ರೂಪಾಯಿ. ಇದಕ್ಕೆ ಸ್ವಲ್ಪ ತೆಂಗಿನಕಾಯಿ ಹಾಕಿದ್ರೆ ಚೆನ್ನಾಗಿರೋದು ಕಟ್ ಮಾಡಿ. ಅದಕ್ಕೋಸ್ಕರ ನಾನು ಒಡೆದೆ.
ಕಲಸಿಟ್ಟು 2-3 ಅವರ್ ಆಯಿತು. ನೋಡಿ, ಗೋಳಿ ಬಜ್ಜಿ ರೆಡಿ ಆಯಿತು. ನೋಡಿ, ರೆಡಿ ಆಯಿತು. ಚಳಿ ಚಳಿಗೆ ಈ ಚಟ್ನಿ ಜೊತೆ ಮಂಗಳೂರು ಗೋಳಿ ಬಜ್ಜಿ ತುಂಬಾ ಚೆನ್ನಾಗಿರುತ್ತೆ. ಇದು ಮೈದಾ ಹಿಟ್ಟಲ್ಲಿ ಮಾತ್ರ ಮಾಡಬೇಕು, ಬೇರೆ ಯಾವುದು ಮಿಕ್ಸ್ ಮಾಡಿದ್ರೆ ಚೆನ್ನಾಗಿರಲ್ಲ. ಇವಾಗ ವಡೆ, ಬೋಂಡ, ಬಜ್ಜಿ ಎಲ್ಲ ಮಾಡ್ಕೊಂಡು ತಿನ್ಬೇಕನ್ಸುತ್ತೆ ಜಾಸ್ತಿ ಚಳಿಗೆ. ನೋಡಿ, ತಿಂತಾಯಿದ್ರೆ ಒಳ್ಳೆ ಟೇಸ್ಟ್ ಇದೆ. ಇಷ್ಟನ್ನು ಒಬ್ಬರೇ ತಿನ್ಬೇಕು ಅನ್ನಿಸ್ತಾ ಇದೆ. ಅಷ್ಟು ತಿಂದರೆ ಒಳ್ಳೆಯದಲ್ಲ ಆರೋಗ್ಯಕ್ಕೆ, ಅದಕ್ಕೋಸ್ಕರ ನಾನು ಒಂದೆರಡು ತಿಂತೀನಿ. ಬೆಳಗ್ಗೆನೂ ಕೂಡ ನಾನು ಪೂರಿ ಮಾಡಿದ್ದೆ ತಿಂಡಿಗೆ. ಇವಾಗ ಗೋಳಿ ಬಜ್ಜಿ ಮತ್ತು ಹುಳ್ಳಿಕಾಳು ಸಾಂಬಾರು ಏನಾರು ಮಾಡೋಣ ಅನ್ಕೋತಾ ಇದ್ದೀನಿ ಇವಾಗ. ಅದ್ರ ಜೊತೆ ಮುದ್ದೆ. ನೀವು ಚಳಿ ಚಳಿಗೆ ಏನಾದರೂ ಬಜ್ಜಿ ಬೋಂಡ ಮಾಡಿ ತಿನ್ನಿ, ಚೆನ್ನಾಗಿರುತ್ತೆ. ಹೇಗಿತ್ತು ಅಂತ ತಿಳಿಸ್ರಿ. ಮಳೆ ಕೂಡ ಬರ್ತಾಯಿದೆ, ಇದ್ರ ಜೊತೆ ಬಜ್ಜಿ ತಿಂತಾಯಿದ್ರೆ ತುಂಬಾ ಚೆನ್ನಾಗಿರುತ್ತೆ ನೋಡಿ. ಎಲ್ರಿಗೂ ಬಾಯ್ ಬಾಯ್.